ಹಿಂದೂ, ಕ್ರೈಸ್ತ, ಮುಸಲ್ಮಾನ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಇಷ್ಟೊಂದು ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಆದ್ರೆ ಆ ಪರಿಸ್ಥಿತಿ ನೋಡಿ ನಮ್ಗದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಆ, ಆ ಮಕ್ಕಳೆಲ್ಲರೂ ಶಾಸಕರ ಜೊತೆ, ಅಲ್ಲಿ ಜನರ ಜೊತೆ ಸೇರ್ಕೊಂಡು ಶಾಲೆಯ ವಿರುದ್ಧ ಮತ್ತು ಆಡಳಿತ ಮಂಡಳಿಯ ವಿರುದ್ಧ ಮತ್ತು ಶಿಕ್ಷಕರ ವಿರುದ್ಧ ಘೋಷಣೆಗಳನ್ನ ಕೂಗಿ ಆ ಒಂದು ದೃಶ್ಯ, ನಾವಿಷ್ಟು ವರ್ಷದಿಂದ ನಮ್ಮ ಮಕ್ಕಳಿಗೆ ಕಲಿಸಿದಂತಹ ವಿಷಯ ಏನಾಯ್ತು, ನಾವೊಂದು ಇಲ್ಲಿ ಕಲಿಸ್ತಾ ಇದ್ದೇವೆ, ಸಮಾಜ ಬೇರೆ ಇನ್ನೊಂದು ವಿಷಯವನ್ನು ಮಕ್ಕಳಿಗೆ ಅದರ ವಿರುದ್ಧವಾಗಿ ಕಲಿಸ್ತಾ ಇದೆಯೋ ಎಂಬ ಒಂದು ಭಾವನೆ ನಮ್ಮಲ್ಲಿ ಬಂತು. ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಇಪ್ಪತ್ನಾಲ್ಕು ಸಾವಿರ ಮಕ್ಕಳು ನನ್ನ ಕೈಯಲ್ಲಿ ಕಲ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಆದ್ರೆ ನಾನು ಒಂದೇ ಒಂದು ಮಗುವನ್ನು ಒಂದು ಮತದಿಂದ ಇನ್ನೊಂದು ಮತಕ್ಕೆ ಮತಾಂತರ ಮಾಡಿಲ್ಲ. ಶಾಸಕರು ಬಂದ ಮೇಲೆ ಈ ಒಂದು ಗಲಾಟೆ ಉಲ್ಬಣ ಆಯಿತು. ನಾವು ಕೂಡ ಶಾಸಕರನ್ನ ಬರಮಾಡಿಕೊಳ್ಳೋಣ ಅಂತೇಳಿ ಹೊರಗೆ ಬಂದೆವು, ಶಾಲೆಯ ಕಟ್ಟಡದಿಂದ ಹೊರಗೆ ಗೇಟಿನ ಹತ್ರ ಬಂದೆವು. ಆದ್ರೆ ತುಂಬಾ ಹೊತ್ತು ಕಾದೆವು, ಶಾಸಕರು ಶಾಲೆಯ ಬಿಲ್ಡಿಂಗ್ ಕಡೆ ಹತ್ರ ಬರಲೇ ಇಲ್ಲ. ಆದ್ರೆ ಅವರು ನಮ್ಮ ಜೊತೆ ವರ್ತಿಸಿದ ಅಂತ ರೀತಿ ನನಗಂತೂ ತುಂಬಾನೇ ನೋವಾಯಿತು. ಸಿಸ್ಟರ್ ಪ್ರಭಾ ಅವರು ವರ್ಕ್ is worship ಅಂತ ಒಂದು ಪಾಠವನ್ನ ಮಾಡಿದ್ರು. ಆ ಪಾಠವನ್ನ ಮಾಡುವಾಗ ಅದರಲ್ಲಿ ದೇವರು ಗುಡಿ ಗೋಪುರಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಪ್ರತಿಯೊಬ್ಬರ ಹೃದಯಗಳಲ್ಲಿ ದೇವರು ವಾಸ ಮಾಡ್ತಾರೆ ಎಂಬ ಒಂದು ಅಂಶ ಅದರಲ್ಲಿ ಇದೆ. Come out from the chanting, come out from praying beads, ಅಂದ್ರೆ ಇದರಿಂದ ಹೊರಬಂದು ಏನು ದೇವರು ನಮ್ಮ ಹೃದಯದಲ್ಲಿದ್ದಾರೋ ಆ ಒಂದು ಮನುಷ್ಯ ಜೀವಕ್ಕೆ ಬೆಲೆ ಕೊಟ್ಟು ನಾವು ಪರಸ್ಪರ ಗೌರವವನ್ನು ಕೊಟ್ಟು ಬಾಳೋಣ ಅಂತ ಒಂದು ಪದ್ಯದ ಒಂದು ಸಾರಾಂಶವನ್ನ ನಾನು ತಿಳ್ಕೊಂಡೆ. ಸೊ ಈ ಒಂದು ಪಾಠವನ್ನ ಮಾಡುವಾಗ ಅದರಲ್ಲಿ ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ ಮತ್ ಮಸೀದಿಗಳಲ್ಲಿ ನಾವು ದೇವರನ್ನು ಆರಾಧಿಸ್ತೇವೆ ಎಂಬ ಒಂದು ಅಂಶ ಬಂದಿದೆ. ಆ ಸಂದರ್ಭದಲ್ಲಿ ಈ ಮಂದಿರ ಎಂಬ ಒಂದು ವಿಷಯ ಬಂದಾಗ ಅಲ್ಲೇನೋ ಮಕ್ಕಳು ಯಾವ ರೀತಿ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ ನನಗೆ. ಆ ಒಂದು ವಿಷಯದಿಂದಾಗಿ ಇದೊಂದು ಸ್ವಲ್ಪ ಅಪಾರ್ಥಕ್ಕೆ ಕಾರಣವಾಗಿದೆ ಅಂತ ನನ್ನ ಒಂದು ಅನಿಸಿಕೆ. ಪೋಷಕರು ನನ್ನ ಗಮನಕ್ಕೆ ತಂದ ಹಾಗೆ ಐದು ವರ್ಷಗಳಿಂದ ಇಂಥ ಒಂದು ಪ್ರಕರಣ ಇಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು. ಆದ್ರೆ ಐದು ವರ್ಷದಿಂದ ನನ್ನ ಗಮನಕ್ಕೆ ಇದನ್ನು ಯಾರೂ ತರಲಿಲ್ಲ. ಈಗ ಒಂದು ತಕ್ಷಣ ಈ ಒಂದು ಘಟನೆ ನನ್ನ ಗಮನಕ್ಕೆ ಬಂದಿದೆ. ಅದರಿಂದ ನಾನೇ ಯೋಚಿಸಿದೆ, ಬಹುಶಃ ಇದೊಂದು ಕೆಲವು ತಿಂಗಳುಗಳಿಂದ ಇದು ಒಂದು ಶಾಲೆಯ ಮೇಲೆ ಒಂದು ಅಪ ಅಪವಾದವನ್ನು ಹೊರಿಸಬೇಕು ಎಂಬ ಒಂದು ಏನು ಒಂದು ನಡೆ ನಡೀತಾ ಇದೆ ಅಂತ ನನಗೊಂದು ಅನಿಸ್ತಾ ಇದೆ. ಇಲ್ಲ ಏನೋ ನಮ್ಮ ಶಾಲೆಯ ಒಂದು ಹೆಸರನ್ನ ಹಾಳು ಮಾಡಬೇಕು ಎಂಬ ಉದ್ದೇಶದಿಂದ ಈ ಒಂದು ಕಾರ್ಯ ಆಗಿದೆ ಅಂತ ನನ್ನ ಒಂದು ಅನಿಸಿಕೆ. ಸಿ ಮೊದಲು ಪೇರೆಂಟ್ಸ್, ಪೋಷಕರು ಬಂದು ನನಗೆ ವಿಷಯವನ್ನ ತಿಳಿಸಿದ್ರು. ನಾನು ಹೇಳಿದವರಿಗೆ, ಓಕೆ, ನೀವು ನನ್ನ ಗಮನಕ್ಕೆ ತಂದಿದ್ದೀರಾ ವಿಷಯವನ್ನ, ಒಳ್ಳೇದಾಯ್ತು. ನೆಕ್ಸ್ಟ್ ಈಗ ಸಂಬಂಧಪಟ್ಟ ಶಿಕ್ಷಕಿ ಹಾಗೂ ಮಕ್ಕಳನ್ನ ನಾನು ವಿಚಾರಿಸಿ ನಿಮಗೆ ಇದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೇನೆ ಅಂತ ಅವರಿಗೆ ನಾನು ಭರವಸೆ ಕೊಟ್ಟೆ. ಆದ್ರೆ ಕೆಲವೇ ಸನ್ ಸಮಯದಲ್ಲಿ ಇಲ್ಲೊಂದು ಆಡಿಯೋ ರಿಲೀಸ್ ಆಗಿರೋದು ನನಗೂ ಸಿಕ್ತು, ಆಡಿಯೋ ಆಗಿರೋದು. ಮತ್ತೆ ಸ್ವಲ್ಪ ಸಮಯದಲ್ಲಿ ನಾನು ಹೊರಗೆ ಒಂದು ಗುಂಪನ್ನ ಅಲ್ಲಿ ನೋಡಿದೆ. ಅವರು ಶಾಲೆ ಬಿಟ್ಟ ಮೇಲೆ, ಶಾಲೆ ಕ್ಲೋಸ್ ಆದ್ಮೇಲೆ ಅವರು ಗೇಟಿನ ಒಳಗೆ ಬಂದು ಮುಖ್ಯ ಶಿಕ್ಷಕಿಯನ್ನ ಕೇಳಿದ್ದಾರೆ, ಭೇಟಿ ಆಗ್ಬೇಕು ಅಂತ ಹೇಳಿದ್ರು. ಆಗ ನಾನು ಅವರನ್ನು ಹೋಗಿ ಭೇಟಿಯಾದೆ. ಆದ್ರೆ ನಾನು ಗಮನಿಸಿದ ಪ್ರಕಾರ ಅಲ್ಲಿ ಒಬ್ ಇಬ್ರು ಮಾತ್ರ ಅದರಲ್ಲಿ ಪೋಷಕರಿದ್ರು, ಉಳಿದವರೆಲ್ಲ ಹೊಸ ಮುಖಗಳು ನನಗೆ. ಆದ್ದರಿಂದ ನಾನು ಆ ಸಮಯದಲ್ಲಿ ಯೋಚನೆ ಮಾಡಿಕೊಂಡೆ, ಇದರಲ್ಲಿ ಏನೋ ಒಂದು ರಾಜಕೀಯ ಒಂದು ಅಂಶ ಇದೆ ಅಂತ ನನ್ನ ಗಮನಕ್ಕೆ ಬಂತು. ತಕ್ಷಣ ಅದು ಇದೊಂದು ಇಲೆಕ್ಷನ್ ಸಮಯ ಕೂಡ, ಯಾವುದೋ ಒಂದು ಉದ್ದೇಶದಿಂದ ಈ ಒಂದು ಪ್ರಕಾರ ಪ್ರಕರಣವನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಎಂಬುದು ನನ್ನ ಗಮನಕ್ಕೆ ಬಂತು. ಶನಿವಾರ ನಮಗೆ ಶಾಲೆ ಬಿಟ್ಟ ಮೇಲೆ ಈ ಒಂದು ಗುಂಪು ಒಳಗೆ ಬಂದು ಸ್ವಲ್ಪ ಪ್ರಚೋದನಕಾರಿ ಹೇಳಿಕೆಗಳನ್ನೆಲ್ಲ ಆಮೇಲೆ ಹೊರಗೆ ಗೇಟಿನ ಹಿಂದ್ ಮುಂದೆ ಮಾಡಿದ್ರು ಜನ ಸೇರಿ. ಆಗ ನಮ್ ನನಗೆ ಅನಿಸಿತು, ನಾನು ನನ್ನ ಅಧಿಕಾರಿಗಳ ಒಂದು ಅವರಿಗೆ ಗಮನಕ್ಕೆ ತಂದು ನಾನು ಯೋಚನೆ ಮಾಡಿದೆ ಇದನ್ನ ಒಂದು ಅಧಿಕಾರಿಗಳಿಗೆ ತಿಳಿಸ್ಬೇಕು ಅಂತೇಳಿ. ಆದ್ದರಿಂದ ಡಿ ಸಿ ಆಫೀಸಿಗೆ ಮತ್ತೆ ಕಮಿಷನರ್ ಆಫೀಸಿಗೆ ಎ ಎಸ್ ಪಿಯನ್ನ ಪರ್ಸನಲ್ ಆಗಿ ನಾವು ಭೇಟಿಯಾಗಿ ಅವರಿಗೆ ಒಂದು ವಿಷಯವನ್ನ ತಿಳಿಸಿದ್ದೇವೆ. ಹೀಗೊಂದು ಆಡಿಯೋ ವೈರಲ್ ಆಗಿದೆ, ಇದು ನಮ್ಮ ಶಾಲೆ ವಿರುದ್ಧ ಇದೆ, ಅದರಿಂದ ದಯವಿಟ್ಟು ಇದು ಸತ್ಯಕ್ಕೆ ದೂರವಾದ ವಿಷಯ, ಅದರಿಂದ ಇದರ ಬಗ್ಗೆ ಗಮನ ಕೊಟ್ಟು ನಮಗೆ ರಕ್ಷಣೆ ಕೊಡಬೇಕು ಅಂತ ಒಂದು ನಾವು ಒಂದು ಎಪೀಲನ್ನ ನಾವು ಈ ಮೂರು ಆಫೀಸ್ಗಳಿಗೆ ಕೊಟ್ಟಿದ್ದೇವೆ. ಸೊ ಇದರ ಪ್ರಕಾರ ನಮಗೆ ತಿಳಿಸಿದಂತೆ ಈ ಒಂದು ಶಾಲೆಗೆ ಸಂಬಂಧಿಸಿದ ವಿಷಯ, ಇದೊಂದು ಶಾಲೆಗೆ ಸಂಬಂಧಿಸಿದ ವಿಷಯ ಆದ ಕಾರಣ ಇದನ್ನ ಡಿ ಡಿ ಪಿ ಆಫೀಸಿಗೆ ನಾವು ಶಿಫ್ಟ್ ಮಾಡ್ತೇವೆ, ಅವರು ಅದರ ತನಿಖೆಯನ್ನ ಮಾಡ್ತಾರೆ. ಅದರಿಂದ ಶಾಲೆಗೆ ಯಾವುದೇ ಪೋಷಕರು ಬಂದು, ಮತ್ತೆ ಸೋಮವಾರ ದಿನ ನಮಗೆ ಹತ್ತನೇ ಕ್ಲಾಸಿನ ಮಕ್ಕಳಿಗೆ ಪೂರ್ವ ಸಿದ್ಧತಾ ಪರೀಕ್ಷೆ ಕೂಡ ಇದೆ ಅಂತ ನಾವು ಅವರ ಗಮನಕ್ಕೆ ತಂದೆವು. ಆದ್ದರಿಂದ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ಡಿ ಡಿ ಪಿ ಆಫೀಸಲ್ಲಿ ಇದನ್ನ ತನಿಖೆ ಮಾಡಿ ಆ, ನೋಡೋಣ, ಮುಂದೆ ಇದರ ಸತ್ಯ ಅಸತ್ಯತೆ ಏನು ಅಂತ ನೋಡೋಣ ಎಂದು ಭರವಸೆ ನಮಗೆ ಸಿಕ್ಕಿತ್ತು. ಆದ್ದರಿಂದ ನಾವು ಭರವಸೆ ನಮಗೆ ಮೇಲಾಧಿಕಾರಿಗಳು ನೀಡಿದ ಕಾರಣ ನಾವು ಭಾನುವಾರ ಏನೇ ವಿಚಾರವನ್ನ ನಾವು ಮುಂದಕ್ಕೆ ಮತ್ತೆ ತಗೊಂಡು ಹೋಗ್ಲಿಲ್ಲ. ಸೋಮವಾರ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಲಿಲ್ಲ ಈ ರೀತಿ ಆಗ್ತದೆ ಎಂಬುದಾಗಿ. ಆದರೆ ಸೋಮವಾರ ನಮಗೆ ನಮ್ಮ ಶಿಕ್ಷಣ ಇಲಾಖೆ ಇಲಾಖೆಯಿಂದ ಅಧಿಕಾರಿಗಳು ಬಂದು ನಮ್ಮ ಒಂದು ತನಿಖೆಯನ್ನ ಮಾಡ್ತಾ ಇದ್ರು. ತಕ್ಷಣದಲ್ಲಿ ನಮ್ಮ ಶಾಸಕರು ಬಂದು, ಅದರ ಮೊದಲೇ ಜನ ತುಂಬಾ ಹೊರಗಡೆ ಗೇಟಿನಿಂದ ಹೊರಗಡೆ ಸೇರಿದ್ರು. ಶಾಸಕರು ಬಂದ ಮೇಲೆ ಈ ಒಂದು ಗಲಾಟೆ ಉಲ್ಬಣ ಆಯಿತು. ಆದ್ದರಿಂದ ನಮ್ ನಾವು ಕೂಡ ಶಾಸಕರನ್ನ ಬರಮಾಡಿಕೊಳ್ಳೋಣ ಅಂತೇಳಿ ಹೊರಗೆ ಬಂದೆವು, ಶಾಲೆಯ ಕಟ್ಟಡದಿಂದ ಹೊರಗೆ ಗೇಟಿನ ಹತ್ರ ಬಂದೆವು. ನಾನು ಪರ್ಸನಲ್ ಆಗಿ ನಾನು ಬಂದು ನನ್ನ ಇನ್ನೊಬ್ಬ ಹೈಸ್ಕೂಲ್ ಎಚ್ ಎಂ ಜೊತೆ ನಾವು ಬಂದೆವು. ಆದ್ರೆ ಶಾಸಕರು ಇನ್ನೂ ಗೇಟ್ ಹತ್ರನೇ ಇದ್ದಾರೆ, ಗೇಟ್ ಹತ್ರಲ್ಲಿ ತುಂಬಾ ಜನ ಸೇರಿದ್ದಾರೆ. ಆದ್ದರಿಂದ ಅವರ ಒಳಗೆ ಬರಮಾಡಿಕೊಳ್ಳೋಣ ಅಂತ ನಾವು ಇಲ್ಲಿ ಹೊರಗೆ ನಿಂತ್ಕೊಂಡಿದ್ದೆವು. ಆದ್ರೆ ತುಂಬಾ ಹೊತ್ತು ಕಾದೆವು, ಶಾಸಕರು ಶಾಲೆಯ ಬಿಲ್ಡಿಂಗ್ ಕಡೆ ಹತ್ರ ಬರಲೇ ಇಲ್ಲ. ಮತ್ತೆ ಸ್ವಲ್ಪ ಹೊತ್ತಲ್ಲಿ ನಮ್ಗೆ ಶಿಕ್ಷಣ ಇಲಾಖೆಯಿಂದ ಬಂದು ಅವರು ಹೇಳಿದ್ರು, ನೀವೇ ಬನ್ನಿ, ಅಲ್ಲಿ ಗೇಟ್ ಹತ್ರನೇ ಇದ್ದಾರೆ ಶಾಸಕರು, ನೀವು ಅಲ್ಲಿ ಬಂದು ಅವರನ್ನ ಭೇಟಿಯಾಗಿ ಅಂತ ಅವರು ಹೇಳಿದ್ರು. ಸೊ ನಾವು ಅವರನ್ನ ಬಂದು ಅಲ್ಲಿ ಭೇಟಿಯಾದೆವು. ಮತ್ತೆ ಅವರನ್ನು ನಾನು ಕೇಳಿಕೊಂಡೆವು, ಸರ್ ಬನ್ನಿ, ಒಳಗೆ ಬನ್ನಿ, ನಾವು ಕೂತ್ಕೊಂಡು ಮಾತಾಡೋಣ ಅಂತೇಳಿ. ಆದ್ರೆ ಅವರು ಬರ್ಲಿಕ್ಕೆ ಒಪ್ಲಿಲ್ಲ. ಮತ್ತೆ ನಾವು ಅಲ್ಲೇ ನಿಂತ್ಕೊಂಡು ನಾವು ಅವರು ಏನ್ ಹೇಳ್ತಾರೆ ಅದನ್ನ ಕೇಳಿಸ್ಕೊಂಡೆವು. ಆದ್ರೆ ಅವರು ನಮ್ಮ ಜೊತೆ ವರ್ತಿಸಿದ ಅಂತ ರೀತಿ ನನಗಂತೂ ತುಂಬಾನೇ ನೋವಾಯಿತು. ನಾವಿಷ್ಟು ಒಂದು ಅರವತ್ತು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ಸಮಾಜದ ಅನೇಕ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಇಷ್ಟೊಂದು ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಅಂತಹ ನಾವು ಮಕ್ಕಳಿಗೆ ಕಲಿಸ್ತೇವೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಭವ ಅಂತ ಕಲಿಸ್ತಾ ಇದ್ದೇವೆ ಮಕ್ಕಳಿಗೆ. ಆದ್ರೆ ಅಂತಹ ಗುರುಗಳಿಗೆ ಇದೊಂದು ನೀಡುವ ಸನ್ಮಾನವ ಏನೋ ಎಂಬ ಒಂದು ಭಾವನೆ ನನ್ನ ಮನಸ್ಸಲ್ಲಿ ಇತ್ತು. ಆದರೂ ಶಾಂತಿಯನ್ನ ಕಾಪಾಡೋದಕ್ಕಾಗಿ ನಾನು ನಾವೇನು ಮತ್ತೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾರೋ ಅಧಿಕಾರಿಗಳು ನಮ್ಮಲ್ಲಿ ಮಾತಾಡ್ತಾ ಇದ್ದಾರೆ, ಒಂದು ಗೌರವ ಭಾವನೆಯಿಂದ ನಾವಲ್ಲಿ ನಿಂತೆವು. ಆದರೆ ಇದು ತುಂಬಾ ಒಂದು ನೋವಾಯಿತು ನಮ್ಮ ಮನಸ್ಸಿಗೆ. ಆ ರೀತಿಯಲ್ಲಿ ಅವರು ಮಾತನಾಡಿದ ರೀತಿಯನ್ನು ನೋಡಿ ನಮಗೆ ತುಂಬಾ ನೋವಾಯಿತು ನಮ್ಮ ಮನಸ್ಸಿಗೆ. ಸೊ ಈ ರೀತಿಯಲ್ಲಿ ಅದು ಉಲ್ಬಣ ಆಯ್ತಾ ಹೋಯ್ತು. ಮತ್ತೆ ಶಾಸಕರು ನಮಗೆ ಸಿಸ್ಟರ್ ಪ್ರಭಾ ಅವರು ತಪ್ಪು ಮಾಡಿದ್ದಾರೆ, ಅವರನ್ನು ನಾವು ಶಿಕ್ಷಕಿ ವೃತ್ತಿಯಿಂದ ಅಮಾನತುಗೊಳಿಸ್ಬೆ ಗೊಳಿಸಬೇಕು ಅಂತ ಪದೇ ಪದೇ ನಮಗೆ ಅವರು ಒತ್ತಾಯ ಒತ್ತಡ ಹಾಕ್ತಾ ಇದ್ರು. ಆ ಸುಮಾರು ಮೂರು ಸಲ ನಾವು ನಮ್ಮ ಮ್ಯಾನೇಜ್ಮೆಂಟ್ ಸೇರಿ ಜೊತೆಗೆ ಸೇರಿ ನಾವೊಂದು ನಿರ್ಣಯವನ್ನು ತಗೊಂಡು ಅವರ ಹತ್ರ ಹೋದೆವು. ಸರ್, ನಮಗೆ ಸರಿಯಾದ ತನಿಖೆ ಆಗದೆ ನಾವು ಅವರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎರಡನೇದಾಗಿ ಸಸ್ಪೆಂಡ್ ಮಾಡುವ ಅಧಿಕಾರ ನನಗೆ ಇಲ್ಲ. ಇವೆಲ್ಲ ವಿಷಯಗಳನ್ನ ನಾವು ಶಾಸಕರ ಮುಂದೆ, ಜನರ ಮುಂದೆ ನಾವು ತಿಳಿಸಿದೆವು. ಆದ್ರೆ ನಾವು ಹೇಳಿದ ಯಾವುದೇ ಮಾತಿಗೂ ಅವರು ಒಪ್ಲಿಲ್ಲ. ಆ, ಕೊನೆಗೆ ನಾವು ತನಿಖೆ ಆಗುವ ತನಕ ಈ ಶಿಕ್ಷಕಿಯನ್ನ ಅಮಾನತುಗೊಳಿಸುವ ಒಂದು ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂಬ ವಿಷಯವನ್ನು ಅವರಿಗೆ ತಿಳಿಸಿದೆವು. ಆದ್ರೂ ನಮಗೊಂದು ಪಾಸಿಟಿವ್ ಆನ್ಸರ್ ಇದರಿಂದ ನಮಗೆ ಸಿಕ್ಲಿಲ್ಲ. ಸೊ ಆ ಸಂದರ್ಭದಲ್ಲಿ ನಮ್ಗೆ ಒಂದು ಅಸಹಾಯಕತೆ ಕಂಡು ಬಂತು. ಹೀಗೆ ಸಮಯ ಮುಂದುವರಿತಾ ಹೋಯಿತು. ಕೊನೆಗೆ ಮಕ್ಕಳಿನ ಮಕ್ಕಳನ್ನು ಶಾಲೆ ಬಿಡುವ ಸಮಯ ಬಂತು. ಈ ಶಾಲೆ ಬಿಡುವ ಸಮಯ ಬಂದಾಗ ಮಕ್ಕಳನ್ನು ನಾವು ಬಿಡ್ಲೇಬೇಕಾಯ್ತು ಹೊರಗೆ. ಆದ್ರೆ ಆ ಪರಿಸ್ಥಿತಿ ನೋಡಿ ನಮ್ಗದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಆ ಆ ಮಕ್ಕಳೆಲ್ಲರೂ ಶಾಸಕರ ಜೊತೆ, ಅಲ್ಲಿ ಜನರ ಜೊತೆ ಸೇರ್ಕೊಂಡು ಶಾಲೆಯ ವಿರುದ್ಧ ಮತ್ತು ಆಡಳಿತ ಮಂಡಳಿಯ ವಿರುದ್ಧ ಮತ್ತು ಶಿಕ್ಷಕರ ವಿರುದ್ಧ ಘೋಷಣೆಗಳನ್ನ ಕೂಗಿ ಆ ಒಂದು ದೃಶ್ಯ, ನಾವಿಷ್ಟು ವರ್ಷದಿಂದ ನಮ್ಮ ಮಕ್ಕಳಿಗೆ ಕಲಿಸಿದಂತಹ ವಿಷಯ ಏನಾಯ್ತು, ನಾವೊಂದು ಇಲ್ಲಿ ಕಲಿಸ್ತಾ ಇದ್ದೇವೆ, ಸಮಾಜ ಬೇರೆ ಇನ್ನೊಂದು ವಿಷಯವನ್ನು ಮಕ್ಕಳಿಗೆ ಅದರ ವಿರುದ್ಧವಾಗಿ ಕಲಿಸ್ತಾ ಇದೆಯೋ ಎಂಬ ಒಂದು ಭಾವನೆ ನಮ್ಮಲ್ಲಿ ಬಂತು. ಆದರೂ ನಾವು ಎಲ್ಲವನ್ನ ಸಹಿಸಿಕೊಂಡು ಈ ಸಮಾಜದ ಒಂದು ಶಾಂತಿಯನ್ನ ಕಾಪಾಡೋದಕ್ಕಾಗಿ ನಾವು ಏನು ಮಾಡಬಹುದು ಎಂಬ ಒಂದು ಯೋಚನೆಯನ್ನೇ ಮಾಡಿಕೊಂಡು ನಾವು ಆ ದಿನ ನಮ್ಮ ಒಂದು ಕೆಲಸವನ್ನು ಮುಂದುವರಿಸಿದೆವು. ನೋಡಿ, ನಮ್ಮ ಒಂದು ಶಾಲೆಯನ್ನ ನಡೆಸುವ ನಮ್ಮ ಉದ್ದೇಶ ಎಂದರೆ ನಾವು ಸೇವೆಯಲ್ಲಿ ದೇವರನ್ನ ನೋಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದು ಸೇವೆ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡುವುದರ ಮೂಲಕ ಉತ್ತಮ ಸಮಾಜವನ್ನ ರೂಪಿಸುವುದೇ ನಮ್ಮ ಈ ಸೇವೆಯ ಒಂದು ಅಂಶ. ಆದ್ದರಿಂದ ಉತ್ತಮ ಮಕ್ಕಳನ್ನ ರೂಪಿಸಿ ನಾವು ಉತ್ತಮ ಸಮಾಜವನ್ನ ಕಟ್ಟಬಹುದು ಎಂಬುದು ನಮ್ಮ ಉದ್ದೇಶ. ಅದಕ್ಕಾಗಿ ನಾವು ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ. ನಾನು ಈ ಶಾಲೆಯಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಆದ್ರೆ ನನ್ನ ಒಂದು ಶಿಕ್ಷಕಿ ವೃತ್ತಿಯ ಅನುಭವ ಇಪ್ಪತ್ತ ನಾಲ್ಕು ವರ್ಷಗಳು. ಈಗ ನೀವು ಮತಾಂತರದ ಬಗ್ಗೆ ಕೇಳಿದ್ರಿ. ನಾನೀಗ ವರ್ಷಕ್ಕೆ ಒಂದು ಸಾವಿರ ಮಕ್ಕಳಿಗೆ ನಾನು ಎಜುಕೇಶನ್ ಕೊಡೋದು, ನಮ್ಮ ಶಾಲೆಯಲ್ಲಿ ಒಂದು ವರ್ಷದಲ್ಲಿ ಒಂದು ಸಾವಿರ ಮಕ್ಕಳು ಕಲಿಯೋದಾದ್ರೂ ಕೂಡ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಇಪ್ಪತ್ನಾಲ್ಕು ಸಾವಿರ ಮಕ್ಕಳು ನನ್ನ ಕೈಯಲ್ಲಿ ಕಲ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಆದರೆ ನಾನು ಒಂದೇ ಒಂದು ಮಗುವನ್ನು ಒಂದು ಮತದಿಂದ ಇನ್ನೊಂದು ಮತಕ್ಕೆ ಮತಾಂತರ ಮಾಡಿಲ್ಲ. ಸೊ ಅದೇ ರೀತಿ ನಮ್ಮ ಅನೇಕ ಸಿಸ್ಟರ್ಸ್ನವರು ಇಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಮತಾಂತರ ಎಂಬುದು ನಮ್ಮ ಒಂದು ಅಂಶ ಏನಂದ್ರೆ, ಮಕ್ಕಳು ಒಂದು ಒಳ್ಳೆಯ ಜೀವನವನ್ನ ನಡೆಸಲಿಕ್ಕೆ ಸಮಾಜಕ್ಕೆ ಒಳ್ಳೆಯ ಮಕ್ಕಳನ್ನ ನಾವು ರೂಪಿಸಿಕೊಡ್ಬೇಕು, ಅದು ನಮ್ಮ ಶಿಕ್ಷಣದ ಉದ್ದೇಶ. ಆದ್ರೆ ಮತಾಂತರ ಅಲ್ಲ. ಮತ್ತೆ ನಮ್ಮ ಶಾಲೆಯಲ್ಲಿ ಎಲ್ಲಾ ಧರ್ಮದ ಮಕ್ಕಳಿಗೂ ನಾವು ಶಿಕ್ಷಣವನ್ನ ಕೊಡ್ತೇವೆ. ನಾವು ಶಾಲೆಯಲ್ಲಿ ದೀಪಾವಳಿ, ಈದ್ ಮಿಲಾದ್, ಕ್ರಿಸ್ಮಸ್ ಎಲ್ಲಾ ಹಬ್ಬಗಳನ್ನು ಆಚರಿಸ್ತೇವೆ. ನಮ್ಮ ಶಾಲಾ ಅಸೆಂಬ್ಲಿ ಸಮಯದಲ್ಲಿ ಭಗವದ್ಗೀತೆ, ಕುರಾನ್, ಬೈಬಲ್, ಶ್ರೀಗ್ರಂಥ ಇವುಗಳ ಇದರನ್ನ ಇವುಗಳನ್ನ ಓದಿ ಅದರ ಸಾರಾಂಶವನ್ನು ಮಕ್ಕಳಿಗೆ ತಿಳಿಸ್ತೇವೆ. ಆದ್ದರಿಂದ ನಾನ್ ನಾನು ಹೇಳುವ ಪ್ರಕಾರ ಯಾವುದೇ ರೀತಿಯ ಮತಾಂತರ ನಮ್ಮ ಶಾಲೆಗಳಲ್ಲಿ ನಡೆಯೋದಿಲ್ಲ. ಆದರೆ ಉತ್ತಮ ಶಿಕ್ಷಣ ಕೊಡುವಲ್ಲಿ ನಾವು ಏನು ಸಿಸ್ಟರ್ಸ್ನವರಿದ್ದೇವೆಯೋ ನಾವು ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ ಹೇಳಬಲ್ಲೆ. ಇದು ನಮಗೆ ನಿಜವಾಗಿ ಬೇಸರ ಆಗ್ತದೆ. ಆದ್ರೆ ನಾನು ಯೋಚಿಸೋದು, ಈಗ ಮತಾಂತರ ಆಗಿದ್ದೇ ಆಗಿದ್ ಆದ್ರೆ ನಮ್ಮ ಈ ನಮ್ಮ ದೇಶದಲ್ಲೇ ಎಷ್ಟೊಂದು ಕ್ರೈಸ್ತ ಸಂಸ್ಥೆಗಳಿದ್ದಾವೆ. ನಾವೀಗ ಬಹುಸಂಖ್ಯಾತರಾಗಬಹುದಿತ್ತು ನಾವು ನಿಜವಾಗಿಯೂ ನಮ್ಮ ಶಿಕ್ಷಣ ಸಂಸ್ಥೆಗಳ ಮೂಲಕ ಮತಾಂತರವನ್ನ ಮಾಡಿದ್ರೆ. ಆದ್ರೆ ನಮ್ಗೆ ಈಗ ಯಾವುದಾದ್ರೂ ನಿದರ್ಶನ ಇದ್ರೆ ಮತಾಂತರ ನಮ್ಮ ಶಾಲೆಯಲ್ಲಿ ಕಲಿತು ನಾವು ಮತಾಂತರ ಮಾಡಿದ್ದು ನಿದರ್ಶನ ಎಲ್ಲಿಯಾದ್ರೂ ಇದೆಯಾ? ನೋಡಿ, ನಮ್ಮ ಮ್ಯಾನೇಜ್ಮೆಂಟ್ ಒಂದು ಆಡಳಿತ ಮಂಡಳಿ ಏನಿದೆಯೋ ಆ ಆಡಳಿತ ಮಂಡಳಿಯ ಸಲಹೆಯ ಮೇರೆಗೆ ಮತ್ತು ನಮ್ಮ ಕಾನೂನು ಸಲಹೆಗಾರರ ಮೇರೆಗೆ ಎಲ್ಲ ಅಭಿವೃದ್ಧಿಯನ್ನ ನೋಡಿಕೊಂಡು ಮುಂದಕ್ಕೆ ನಾವು ಈ ರೀತಿಯಲ್ಲಿ, ಈಗ ನೀವು ಬಂದಿದ್ದೀರಾ, ಪ್ರೆಸ್ ರಿಪೋರ್ಟ್ ತಗೊಂಡು ಹೋಗ್ತಾ ಇದ್ದೀರಾ, ಹಾಗೇನೆ ನಮ್ಮ ಒಂದು ವ್ಯೂ, ನಮ್ಮ ಒಂದು ಅನಿಸಿಕೆ, ನಮ್ಮ ವ್ಯೂ ಪಾಯಿಂಟ್ ಏನು ಅಂತ ನಾವು ತಿಳಿಸುವುದರ ಮೂಲಕ ನಾವು ಈ ರೀತಿಯ ಮತಾಂತರದ ಯಾವುದೇ ಒಂದು ವಿಷಯಗಳನ್ನು ನಮ್ಮ ಶಾಲೆಗಳಲ್ಲಿ ನಾವು ಮಾಡ್ತಾ ಇಲ್ಲ, ಅದನ್ನು ನಾವು ಧೈರ್ಯದಲ್ಲಿ ಹೇಳ್ತಾ ಇದ್ದೇವೆ. ಸೊ ಈ ರೀತಿಯಲ್ಲಿ ನಮಗೆ ಅಪವಾದಗಳು ಬಂದಾಗ ಅದನ್ನು ನಾವು ಏನು ಸತ್ಯಾಂಶ ಇದೆಯೋ ಅದರ ಪ್ರಕಾರ ನಾವು ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧರಿದ್ದೇವೆ. ನಾವು ಶಾಸಕರ ವಿರುದ್ಧ ಯಾವುದೇ ದೂರನ್ನು ದಾಖಲಿಸಿಲ್ಲ. ಬಹುಶಃ ಯಾರೋ ನಮ್ಮ ಶಾಲೆಯ ಮೇಲೆ ಅಭಿಮಾನ ಇದ್ದವರು ಈ ಒಂದು ದೂರನ್ನ ದಾಖಲಿಸಿರಬಹುದು. ನನ್ನೊಂದು ವಿನಂತಿ ಏನಂದ್ರೆ, ಯಾವುದೇ ವಾಟ್ಸಪ್ ಮೂಲಕ ಆಗಲಿ ಅಥವಾ ಯಾವುದೇ ವಿಡಿಯೋಗಳ ಮೂಲಕ ಬಂದಂತಹ ಮೆಸೇಜ್ಗಳನ್ನು ನಾವು ತಕ್ಷಣ ಅದಕ್ಕೆ ನಂಬಿ ಅದರ ಬಗ್ ಆ ರೀತಿಯಲ್ಲಿ ನಾವು ಹೋಗೋದಕ್ಕಿಂತ ಬದಲಿಗೆ ಅದರ ಸತ್ಯಾಸತ್ಯತೆ ಏನು, ಅದರಲ್ಲಿ ಏನು ನಿಜಾಂಶ ಇದೆ ಎಂಬುದನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಅಗತ್ಯ ಇದ್ದರೆ, ಈಗ ನಮ್ಮ ಶಾಲೆದಾಗಿದ್ರೆ ನಮ್ಮ ಶಾಲೆಗೆ ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳ ಮೂಲಕ ಅದನ್ನ ನಿಜಾಂಶವನ್ನು ತಿಳಿದುಕೊಂಡು, ಅಥವಾ ಬೇರೆ ಯಾವುದೇ ಸಂಸ್ಥೆಗಳಾಗಿರ್ಬೋದು, ಅಲ್ಲಿ ಅವರಿಗೆ ಒಂದು ಅಧಿಕಾರಿಗಳಿದ್ದಾರೆ, ಅವರ ಹತ್ರ ಆ ನಿಜಾಂಶವನ್ನು ತಿಳಿದುಕೊಂಡು ಮುಂದಕ್ಕೆ ಹೆಜ್ಜೆ ಇಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದನ್ನು ನಾವು ಪರಾಂಬರಿಸಿ ನೋಡಬೇಕು, ಅದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅಂತ. ಆಮೇಲೆ ನಾವು ಮುಂದಿನ ಹೆಜ್ಜೆಗಳನ್ನು ಇಡಬೇಕು. ಇದೊಂದು ನನ್ನ ವಿನಂತಿ.